ಶ್ರೀ ಗಣೇಶಾಯ ನಮಃ. ಭದ್ರಕಾಳಿಯನ್ನು ಮನಸ್ಸಿನಲ್ಲಿ ಸ್ಮರಣೆಯನ್ನು ಕೂಡ ಮಾಡಿಕೊಂಡು ಗದ್ದೆಗೆ ಬೀಜವನ್ನು ಹಾಕಲಿಕ್ಕೆ ತುಂಬ ಉತ್ತಮವಾದಂಥದ್ದು ಅಂತ ಹೇಳಿದರೆ ಅಶ್ವಿನಿ ಮತ್ತು ರೋಹಿಣಿ, ಮೂಲ ನಕ್ಷತ್ರ, ಶ್ರವಣ ನಕ್ಷತ್ರ, ಕೃತಿಕಾ ನಕ್ಷತ್ರ, ಮಗ, ಉತ್ತರ, ಉತ್ತರಾಷಾಢ, ಉತ್ತರ ಭದ್ರ, ಹಸ್ತ, ಚಿತ್ತ, ವಿಶಾಖ, ರೇವತಿ ಇಂತಹ ನಕ್ಷತ್ರಗಳು ತುಂಬ ಒಳ್ಳೆಯದು. ಮತ್ತು ಅಷ್ಟೇ ಅಲ್ಲದೆ ಮಧ್ಯಾಹ್ನದಲ್ಲಿ ಬೀಜವನ್ನು ಹಾಕಿದರೆ ತುಂಬ ಉತ್ತಮವಾದಂತಹದ್ದು ಉಂಟಾಗ್ತದೆ. ಇದು ಭತ್ತಕ್ಕೆ ಸೀಮಿತ ಅಷ್ಟೇ ಅಲ್ಲದೆ ಈ ನಾವು ಹತ್ತಿ ಇತ್ಯಾದಿ ಕಾಳು ಕಡಿ ಇತ್ಯಾದಿಗಳಿಗೂ ಕೂಡ ನಾವು ಬೀಜವನ್ನು ಭೂಮಿಗೆ ಅಗೆಯನ್ನು ಹಾಕಬಹುದು. ಮತ್ತು ಅಷ್ಟೇ ಅಲ್ಲದೆ ಈಗ ಮುಂಗಾರು ಹೇಳ್ತಕ್ಕಂಥದ್ದು ಪ್ರವೇಶವನ್ನು ಮಾಡ್ತಾ ಇರೋದರಿಂದ ಇಂಥ ಒಂದು ಶುಭ ಸಮಯದಲ್ಲಿ ಈ ಥರ ಮಾಡಿಕೊಳ್ಳಿ, ಒಳ್ಳೆಯದಾಗತ್ತೆ. ಭದ್ರಕಾಳಿಯ ಅನುಗ್ರಹ ಯಾಕೆ ಅಂತ ಕೇಳಿದರೆ ಇರುವೆಗಳು ಅಥವಾ ಕ್ರಿಮಿಕೀಟಗಳು ಬೀಜವನ್ನು ತಿನ್ನಬಾರ್ದು, ರಕ್ಷಣೆಯನ್ನು ಮಾಡಿಕೊಡುವುದಕ್ಕೋಸ್ಕರವಾಗಿ ಸ್ಮರಣೆಯನ್ನು ಮಾಡ್ಕೊಳ್ಳಿ, ಮಾಡಿ ಒಳ್ಳೆಯ ಇಳುವರಿಯನ್ನು ಪಡೆಯಿರಿ.